Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಗ್ರ್ಯಾಂಡ್ ಲಾಂಚ್ ಆಯ್ತಾ. ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಫಸ್ಟ್ ಪ್ರೋಮೋ ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಎಂಟ್ರಿ ಅಯ್ಯಯ್ಯೋ ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಇವತ್ತು ಸಂಜೆ ಆರು ಗಂಟೆಗೆ ಆಯ್ತಾ Bigg Boss Kannada season twelve grand ಆಗಿ ಲಾಂಚ್ ಆಗ್ತಾ ಇದೆ. Bigg Boss Kannada season twelve ನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಇವತ್ತು ನಿಜವಾಗ್ಲೂ ಕೂಡ ಈ ಸಂಡೇ ಏನಿದೆ ಆಯ್ತಾ ಬಿಗ್ ಬಾಸ್ ಉತ್ಸವ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ದಸರಾ ಉತ್ಸವ ನೋಡುದು, ಆದ್ರೆ ಈಗ ನಾವು ಬಿಗ್ ಬಾಸ್ ಉತ್ಸವ ನೋಡ್ತಾ ಇದೀವಿ. ಇವತ್ತು ಭಾನುವಾರ ಫುಲ್ ಬಾಡೂಟದ ಜೊತೆಗೆ Bigg Boss Kannada season twelve ನ ನೋಡ್ತಾ ನೋಡ್ತಾ ಎಲ್ಲರೂ ಎಂಜಾಯ್ ಮಾಡಕ್ ಕಾಯ್ತಾ ಇದ್ದಾರೆ. ಓಕೆ, ಫಸ್ಟ್ ಪ್ರೋಮೋನ ಬಿಡುಗಡೆ ಮಾಡಿದೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿ. ಓಕೆ, ಫಸ್ಟ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ Bigg Boss Kannada season twelve ನ ಫಸ್ಟ್ ಪ್ರೋಮೋ ನಿಜವಾಗ್ಲೂ ಕೂಡ ಆಯ್ತಾ ಒಂದು ಸಂಸ್ಕೃತಿನ ಆ ಬೀರುವಂತಹ ಕಲಾಕೃತಿಗಳ ಜೊತೆಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಆಯ್ತಾ ಸ್ಟೇಜಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಬ್ಲ್ಯಾಕ್ ಅಂದ್ರೆ ಬ್ಲ್ಯಾಕ್ ಡ್ರೆಸ್ ಅಲ್ಲಿ ಆಯ್ತಾ ಆ ಕರ್ಲಿ ಹೇರ್ ಅಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಯ್ತಾ ಸೂಪರ್ ಆಗಿ ಕಾಣ್ತಾ ಇದ್ದಾರೆ. ಯಾವಾಗ್ಲೂ ಅಷ್ಟೇನೆ ಪ್ರತಿ ಸೀಸನ್ ಅಲ್ಲೂ ಕೂಡ ಒಂದು ಗ್ರ್ಯಾಂಡ್ ಲಾಂಚ್ ಆಗುವಂತಹ ಬಿಗ್ ಬಾಸ್ ವೇದಿಕೆಯಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರನ್ನ ನೋಡೋದೇ ಒಂದು ಗತ್ತು ಗಮ್ಮತ್ತು. ಸೂಪರ್ ಆಗಿ ಕಾಣ್ತಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನಿಜವಾಗ್ಲೂ ಕೂಡ ಸ್ಟೇಜ್ ಮೇಲೆ ಅವ್ರದೇ ಆದಂತಹ ಒಂದು ಅಂದ್ರೆ ಆ ಸ್ಟೇಜಿಗೆ ಅವರಿದ್ರೇನೆ ಕಳೆ. ನಮ್ಮ ಬಿಗ್ ಬಾಸ್ ಹೇಗೆ ಮುಖ್ಯನೋ ಬಿಗ್ ಬಾಸಿಗೆ ಸಾರಿ ಬಿಗ್ ಬಾಸ್ ಸೀಸನ್ಗೆ ಬಿಗ್ ಬಾಸಿನ ವಾಯ್ಸ್ ಹೇಗೆ ಮುಖ್ಯನೋ ಅದೇ ರೀತಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಮುಖ್ಯ ಅನ್ನೋದು ಪ್ರತಿ ಸೀಸನ್ ಅಲ್ಲೂ ಗೊತ್ತಾಗುತ್ತೆ. Okay, Bigg Boss Kannada season twelve ಅವರು ಆಯ್ತಾ ಫಸ್ಟ್ ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಮೂರು ಸ್ಪರ್ಧಿಗಳನ್ನ ಹಂಗೆ ಗ್ಲಿಂಪ್ ಮಾಡಿದ್ದಾರೆ. ಕರೆಕ್ಟಾಗಿ ಅವ್ರು ಯಾರು ಅಂತ ಕಂಡುಹಿಡಿಯೋಕ್ಕೆ ಯಾರ ಕೈಲೂ ಆಗಿಲ್ಲ. ನಾನು ಟ್ರೈ ಮಾಡಿದೆ. ಮೂರು ಸ್ಪರ್ಧಿಗಳನ್ನ ಹಂಗೆ ಗ್ಲಿಂಪ್ ಮಾಡಿದ್ದಾರೆ. ನನ್ಗನ್ಸೋ ಪ್ರಕಾರವಾಗಿ ಆ ಮೂರು ಸ್ಪರ್ಧಿಗಳು ಕೂಡ ತುಂಬಾನೇ ಪಾಪ್ಯುಲಾರಿಟಿ ಇರುವಂಥ ಸ್ಪರ್ಧಿಗಳು. ಅದಲ್ಲದೇನೆ Bigg Boss Kannada season twelve ಅಲ್ಲಿ ಒಂದು ವಿಶೇಷತೆನ ಇಟ್ಟಿದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಪ್ಯಾಟರ್ನ್ ಅಂದ್ರೆ ಈ ಸರಿ ಬಿಗ್ ಬಾಸ್ ಗೇಮ್ ಆಗಿರ್ಬೋದು, Bigg Boss theme Bigg Boss theme ಬಂದ್ಬಿಟ್ಟು ಆಯ್ತಾ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಯಾವ ಸೀಸನ್ ಅಲ್ಲೂ ಈ ತರ ಒಂದು ಟೀಮ್ ಮಾಡಿಲ್ಲ. But is the first time Bigg Boss Kannada season twelve ಅಲ್ಲಿ ಈ ತರ ಒಂದು ಟೀಮ್ ಮಾಡಿದ್ದಾರೆ. ಏನಪ್ಪ ಟೀಮ್ ಅಂತಂದ್ರೆ ಜಂಟಿಯಾಗಿ ಆಟ ಆಡೋದು ಆಯ್ತಾ. ಅಂದ್ರೆ ಜಂಟಿಯಾಗಿ ಒಬ್ಬರಿಗೆ ಒಬ್ರು ಕೈಗೆ ಕೋಳ ಹಾಕೊಂಡು ಆಯ್ತಾ ಜಂಟಿಯಾಗಿ ಟ್ರಾವೆಲ್ ಆಗ್ಬೇಕು. ಅದೇ ರೀತಿ ಜಂಟಿಯಾಗಿ ಮುಂದುವರಿಬೇಕು ಅವರು ಇಡೀ ಬಿಗ್ ಬಾಸ್ ತುಂಬಾ.
ಅವರು ಜಂಟಿಯಾಗಿ ಆಡಬೇಕು ಗೇಮನ್ನ. ಇಲ್ಲಿ ಒಂಟಿ ವರ್ಸಸ್ ಜಂಟಿ ಆಯ್ತಾ? ಇದು ಒಂಟಿ ಆಟ ಅಲ್ಲ ಗುರು, ಇದು ಜಂಟಿ ಆಟ. ಇದು ಒಂಟಿ ಆಟ ಅಲ್ವೇ ಅಲ್ಲ, ಇದು ಜಂಟಿ ಆಟ ಅನ್ನೋದನ್ನ ನಮ್ಮ ಸುದೀಪ್ ಸರ್ ಅವರು ಹೇಳ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ನೋಡುವಂತಹ ಪ್ರೇಕ್ಷಕರಿಗೆ ಸ್ವಲ್ಪ ಆಯ್ತಾ ಗಿಮಿಕ್ಕು ಮತ್ತೆ ಇಂಟ್ರೆಸ್ಟಿಂಗ್ ಮಾಡೋಕ್ಕೋಸ್ಕರವಾಗಿ ಮಾಡಿದ್ದಾರೆ. ಜಂಟಿ ಅಂತಂದ್ರೆ ನನ್ಗನ್ನೋ ಪ್ರಕಾರವಾಗಿ ಯಾರ್ಯಾರು ಸಿಂಗಲ್ಸ್ ಇದ್ದಾರೆ ಅವರಿಗೆ ಆಯ್ತಾ ಬೇಡಿ ಹಾಕೋ ರೀತಿ, ಅಂದ್ರೆ ಅವರಿಬ್ರು ಜಂಟಿಯಾಗಿ ಆಟ ಆಡಬೇಕು. ಈಗ ಒಂಟಿಯಾಗಿ ಆಟ ಆಡೋರು ಮತ್ತೆ ಜಂಟಿಯಾಗಿ ಆಟ ಆಡೋರು, ಇವೆರಡು ಕಾಂಬಿನೇಷನ್ ಅಲ್ಲಿ ಗೇಮ್ಸ್ ಆಗುತ್ತೆ. ಒಟ್ಟಾರೆಯಾಗಿ ಯಾರ್ಯಾರಿಗೆ ಕೋಳ ಬೀಳ್ತಾ ಇದೆ Bigg Boss Kannada season twelve ಆಯ್ತಾ ಗ್ರ್ಯಾಂಡ್ ಓಪನಿಂಗ್ ವೇದಿಕೆಯಲ್ಲಿ ಯಾರ್ಯಾರು ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾ ಇದ್ದಾರೆ, ಇದು ತುಂಬಾ ಇಂಪಾರ್ಟೆಂಟ್ ಆಯ್ತಾ. ಯಾಕೆ ಅಂತಂದ್ರೆ Bigg Boss Kannada season twelve ಅಲ್ಲಿ ಪ್ರತಿಯೊಂದು ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದ್ದಾರೆ. ಆದ್ರೆ ಇದು ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಸರ್ಪ್ರೈಸ್. ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋತ್ತಿಗೆನೆ ಜಂಟಿಯಾಗಿ ಹೋಗ್ಬೇಕು. ನಾವು ಪ್ರತಿ ಸರಿ ಅನ್ಕೊಳ್ತಾ ಇದ್ದು ಬಿಗ್ ಬಾಸ್ ಮನೆ ಒಳಗಡೆ ಇವರು ಆಯ್ತಾ ಸಿಂಗಲ್ ಆಗಿ ಆಟ ಆಡ್ತಾ ಇಲ್ಲ, ಇವರು ಒಬ್ಬರೇ ಆಟ ಆಡ್ತಾ ಇಲ್ಲ, ಇವರು ಗುಂಪುಗಾರಿಕೆ ಮಾಡ್ಕೊಂಡು ಆಟ ಆಡ್ತಾ ಇದಾರೆ, ಇವರು ಇನ್ನೊಬ್ಬರನ್ನ ಜೊತೆಗಿಟ್ಕೊಂಡು ಆಟ ಆಡ್ತಾ ಇದಾರೆ, ಇವರು ಲವ್ ಕಂಟೆಂಟ್ ಕೊಡಕ್ಕೋಸ್ಕರವಾಗಿ ಇನ್ನೊಬ್ರನ್ನ ಜೊತೆಗಿಟ್ಕೊಂಡು ಗೇಮ್ ಆಡ್ತಾ ಇದಾರೆ, ಇದೆಲ್ಲ ಆಯ್ತಾ ಗೇಮಿಗೋಸ್ಕರ ಮಾಡ್ತಿದ್ದಾರೆ, ಗುಂಪುಗಾರಿಕೆ ಮಾಡ್ತಾ ಇದಾರೆ, ಅವರೇ ಅವ್ರದೇ ಅವ್ರದ್ದೊಂದು ಫ್ರೆಂಡ್ಶಿಪ್ ಗ್ಯಾಂಗ್ ಮಾಡ್ಕೊಂತ ಇದಾರೆ, ಎಲ್ಲ ಗುಂಪಾಗಿ ಜಂಟಿಯಾಗಿ ಒಬ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಒಬ್ರು ನಾಮಿನೇಟ್ ಮಾಡ್ತಿದ್ದಾರೆ ಎಲ್ಲರೂ ಸೇರ್ಕೊಂಡು. ಈಗ ನಾವೇ ನೂರೆಂಟು ಹೇಳ್ತಾ ಇದ್ದು, ಬಟ್ ಈಗ ಹಂಗಲ್ಲ, ಬಿಗ್ ಬಾಸ್ ಟೀಮೇ ಆ ರೀತಿ ಮಾಡ್ಬಿಟ್ಟಿದೆ. ಅಂದ್ರೆ ವೇದಿಕೆ ಮೇಲೇನೆ ನಮ್ಮ ಸುದೀಪ್ ಸರ್ ಅವರು ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾ ಇದಾರೆ. ಹೆಂಗಿದೆ ನೀವೇ ಯೋಚನೆ ಮಾಡಿ ಆಯ್ತಾ. ಈಗ ಡಿಫ್ರೆಂಟ್ ಕ್ಯಾರೆಕ್ಟ್ರು ಆಯ್ತಾ, ಇಬ್ರು ಜಂಟಿಯಾಗಿ ಒಳಗಡೆ ಹೋದ್ರೆ ಅವರಿಬ್ರು ಒಟ್ಟಿಗೆ ಇರಬೇಕು, ಒಟ್ಟಿಗೆ ಗೇಮ್ ಆಡ್ಬೇಕು, ಹೆಂಗಿರುತ್ತೆ ಯೋಚನೆ ಮಾಡಿ. ನಿಜವಾಗ್ಲೂ ಕೂಡ ಈ ಸರಿ ಥೀಮ್ ಏನಿದೆ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಓಕೆ, ಇಲ್ಲಿ ನಿಜವಾಗ್ಲೂ ಕೂಡ ಈ ಜಂಟಿಯಾಗಿ ಗೇಮ್ ಆಡುವವರು ಮತ್ತೆ ಒಂಟಿಯಾಗಿ ಗೇಮ್ ಆಡೋರು ಇವರ ಮಧ್ಯ ನಡೆಯುವ ಪೈಪೋಟಿ ಇದೆಯಲ್ಲ, ಇದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಫೈಟಿಂಗ್ ಅಂತೂ ದಿನ ಎಪಿಸೋಡ್ ಅಲ್ಲಿ ಫೈಟಿಂಗೇ ನೋಡ್ಬೇಕು. ಅದಲ್ದೇನೆ ಲವ್ ಕಂಟೆಂಟ್ಗಳು ಜಾಸ್ತಿ ಆಗ್ತವೆ. ಅದಲ್ದೇನೆ ನಾನು ಹೇಳೋದಾದ್ರೆ ಈ ಸರಿ Bigg Boss Kannada season twelve ಅಲ್ಲಿ ಮಾಡಿರುವ ಟೀಮ್ ಏನಿದೆ, ಇದು ಈ ಥೀಮ್ ಏನಿದೆ, ಸಾರಿ ಟೀಮ್ ಅಲ್ಲ ಥೀಮ್ ಏನಿದೆ, ಈಗ ಒಬ್ರು ಒಬ್ರು ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಏನೋ ಹೋಗ್ತಾರೆ, ಬಟ್ ಇಲ್ಲಿ ಯಾರ್ಯಾರಿಗೆ ಜಂಟಿ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ತುಂಬಾ ರಫ್ ಇರುವಂತ ಒಬ್ಬ ಕಂಟೆಸ್ಟೆಂಟಿಗೂ ತುಂಬಾ ಇನೋಸೆಂಟ್ ಆಗಿರೋ ಕಂಟೆಸ್ಟೆಂಟಿಗೂ ಆಯ್ತಾ ಈಗ ಜಂಟಿ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ನಾಮಿನೇಷನ್ ಅಂತ ಬಂದಾಗ ಆಟೋಮೆಟಿಕ್ ಆಗಿ ಆ ಪಾಪದವ್ರನ್ನ ನಾಮಿನೇಷನ್ ಮಾಡೇ ಮಾಡ್ತಾರೆ. ಹಂಗಾಗಿ ಆಯ್ತಾ ಈ ಸರಿ Bigg Boss Kannada season twelve ಈ ಜಂಟಿ ಮತ್ತು ಒಂಟಿ ಆಟ ಆಯ್ತಾ, ಈ ಒಂಟಿ ಆಟ ಮತ್ತು ಜಂಟಿ ಆಟದ ಮಧ್ಯ ನಿಜವಾಗ್ಲೂ ಕೂಡ ಪ್ರೇಕ್ಷಕರು ಆಯ್ತಾ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ತಗೋಬಹುದು. ಹ್ಯಾಪಿಯಾಗಿ Bigg Boss Kannada season ಟ್ವೆಲ್ನ ಕುತ್ಕೊಂಡು ನೋಡ್ಬೋದು. ಓಕೆ, ಈ ಪ್ರೋಮೋ ನೋಡಿದಾಗ ನಮ್ಮ ಸುದೀಪ್ ಸರ್ ಅವರು ಒಂದು ಹಿಂಟು ಕೊಟ್ಟಿದಾರಲ್ವಾ, ಈ ಒಂಟಿ ಅಲ್ಲ ಇದು ಜಂಟಿ ಆಟ ಅಂತಂದ್ರೆ ಒಂಟಿ ಆಟ ಆಡೋರು ಒಂದ್ ಕಡೆ, ಜಂಟಿ ಆಟ ಆಡೋರು ಒಂದ್ ಕಡೆ ಅಂತೇಳಿ ಅಲ್ಲೇನೆ ಕೈಗೆ ಆಯ್ತಾ ಆ, ಕೋಳ ಥರ ಇಬ್ರಿಗೂ ಆಯ್ತಾ ಕೋ ಕಾಫ್ ಹಾಕಿ ಕೋಳ ಹಾಕಿ ಇಬ್ರು ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ತಾ ಇದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೇನು ಟ್ವಿಸ್ಟ್ ಕೊಡ್ತಾರೆ ಅನ್ನೋದು ಖಂಡಿತವಾಗ್ಲೂ ನಮಗೆ ಗೊತ್ತಿಲ್ಲ ಆಯ್ತಾ. ಅದನ್ನ ನಾವು ಶೋ ನೋಡಿದಾಗಲೇ ಗೊತ್ತಾಗಬೇಕು. ಇನ್ನೇನು ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಶೋ, ನಾವೆಲ್ಲರೂ ಅದಕ್ಕೆ ಆಯ್ತಾ ಕಾಯ್ತಾ ಇರೋದು. ನಿಮಗೆ ನಿಜವಾಗ್ಲೂ ಈ ಒಂದು ಕಾನ್ಸೆಪ್ಟ್ ಇಷ್ಟ ಆಯ್ತಾ? ಜಂಟಿಯಾಗಿ ಗೇಮ್ ಆಡೋ ಕಾನ್ಸೆಪ್ಟು ನಿಮಗೆ ಇಷ್ಟ ಆಗಿದೆಯಾ? ಇಲ್ಲ ಇಲ್ಲ ಹಿಂಗೆ ಮಾಡಬಾರ್ದಿತ್ತು, ಸಿಂಗಲ್ ಆಗಿ ಅವ್ರು ಗೇಮ್ ಆಡಬೇಕು ಅನ್ನೋದೇನಾದರೂ ನಿಮ್ಗೆ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ ಅಂತೀನಿ. ಒಟ್ಟಾರೆಯಾಗಿ ಈ ಜಂಟಿ ಆಟದಲ್ಲಿ ಆಯ್ತಾ ಮಜಾ ತಗೊಳಕ್ಕೆ ನಿಜವಾಗ್ಲೂ ಪ್ರೇಕ್ಷಕರು ರೆಡಿ ಇದ್ದಾರೆ. ನಾನಂತೂ ಒಂದು ರಿವ್ಯೂವರ್ ಆಗಿ ಹೇಳ್ತಾ ಇದ್ದೀನಿ, ನನಗಂತೂ ಇಷ್ಟ ಆಯ್ತು ಗುರು. ಯಾಕೆ ಅಂತಂದ್ರೆ ಅದೊಂಥರ ಕಿಕ್ ಇರುತ್ತೆ. ಯಾಕೆಂದ್ರೆ ನೀವು ನೀವೇ ಯೋಚನೆ ಮಾಡಿ, ಒಂದೊಂದು ಟಾಸ್ಕಲ್ಲಿ ಯಾವಾಗಾದ್ರೂ ಇಬ್ರು ಒಟ್ಟಿಗೆ ಇರಬೇಕು ಅಂತ ಕೊಟ್ರೆ ಅವ್ರು ಎಷ್ಟು ಕಷ್ಟಪಡ್ತಿರ್ತಾರೆ. ಬೆಡ್ಡಲ್ಲಿ ಹೋಗಿ ಕೂರಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ, ಊಟ ಮಾಡತ್ತಿಗೆ ಇಬ್ರು ಒಟ್ಟಿಗೆ ಊಟ ಮಾಡಬೇಕು, ಹೊರಗಡೆ ಎಲ್ಲೋದ್ರೂ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಕುತ್ಕೋಬೇಕು, ಒಟ್ಟಿಗೆ ಇರಬೇಕು ಆಯ್ತಾ. ವಾಶ್ರೂಮಿಗೆ ಹೋಗೋತ್ತಿಗೆ ಮಾತ್ರ ಆ ಕೋಳನ ಬಿಚ್ಚಬೇಕು, ಬಿಟ್ರೆ ನಿನ್ನ ಪ್ರತಿಯೊಂದು ಸಮಯದಲ್ಲೂ ಆ ಕೋಳ ಹಾಕೊಂಡೇ ಇರಬೇಕು. ಎಷ್ಟು ಇರಿಟೇಟ್ ಆಗುತ್ತೆ ಒಬ್ಬ ಮನುಷ್ಯನಿಗೆ, ನೀವೇ ಯೋಚನೆ ಮಾಡಿ. ಆದರೆ ನನಗನ್ಸೋ ಪ್ರಕಾರವಾಗಿ ಇದು ನೋಡುವಂಥ ಪ್ರೇಕ್ಷಕರನ್ನ ಆಯ್ತಾ ನಿಜವಾಗ್ಲೂ ಸೆಳೆಯುತ್ತೆ, ಇಂಟ್ರೆಸ್ಟಿಂಗ್ ಆಗಿ ನೋಡಂಗೆ ಮಾಡುತ್ತೆ. ಈ ಏನು ಒಂಟಿ ಮತ್ತು ಜಂಟಿ ಅಂದರೆ ಒಂಟಿ ವರ್ಸಸ್ ಜಂಟಿ ಗೇಮ್ ಏನಿದೆ, ಈ ಗೇಮ್ ಆಡೋಕ್ಕೆ ಕಂಟೆಸ್ಟೆಂಟ್ ಅಂತೂ ರೆಡಿಯಾಗಿದ್ದಾರೆ. ಇವತ್ತು ಸಂಜೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ Bigg Boss Kannada season twelve. ಎಲ್ಲ ಕಂಟೆಸ್ಟೆಂಟ್ಗಳಲ್ಲಿ ಆಯ್ತಾ ಯಾರು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟು ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ಪ್ರೋಮೋ ನಿಜವಾಗ್ಲೂ ಕೂಡ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಒಂಟಿ ಆಟ ಅಲ್ಲ ಗುರು, ಇದು ಜಂಟಿ ಆಟ. ವೆರಿ ಸೂನ್ ಆಯ್ತಾ ಇನ್ನೊಂದು ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.